Hi guys, welcome to Mister Ganesh A one YouTube channel. Guys, ಈ ಒಂದು ವಿಡಿಯೋದಲ್ಲಿ ಏನಾದರೂ ಬ್ಯಾಕ್ಗ್ರೌಂಡ್ ನಾಯ್ಸ್ ಬಂದರೆ ಅಥವಾ ವಿಡಿಯೋ ಕ್ವಾಲಿಟಿ ಬಂದಿಲ್ಲ ಅಂದರೆ ಸ್ವಲ್ಪ ಅಡ್ಜಸ್ಟನ್ನು ಮಾಡ್ಕೊಳ್ಳಿ. ಯಾಕಂದರೆ ನಾನು ಹೊರಗಡೆ ಇರೋದ್ರಿಂದ ಕಾರನ್ನು ಮಧ್ಯದಲ್ಲಿ ನಿಲ್ಲಿಸಿ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂದರೆ, ನಾವು ಓದ್ಕೊಂಡಿರ್ತೀವಿ, ವಿದ್ಯಾವಂತರಾಗಿರ್ತೀವಿ, ಬುದ್ಧಿವಂತರಾಗಿರ್ತೀವಿ, ಆದರೂ ಸಹ ಈ ಒಂದು ಸ್ಕ್ಯಾಮ್ಗೆ ನಾವು ಬಲಿ ಆಗ್ತಾ ಇದ್ದೀವಿ. ಆದ್ದರಿಂದ ಪ್ರತಿಯೊಬ್ಬರಲ್ಲೂ ಸಹ ಜಾಗೃತಿ ಮೂಡಿಸೋ ಕಾರಣದಿಂದ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ಬ್ಯಾಂಕ್ನ ಮ್ಯಾನೇಜರು ಕೂಡ ಐವತ್ತು ಲಕ್ಷ ರೂಪಾಯಿಯನ್ನ ಈ ಒಂದು ಸ್ಕ್ಯಾಮ್ನಿಂದ, cyber scam ನಿಂದ ಕಳೆದುಕೊಂಡಿದ್ದಾರೆ. ಅದೇ ರೀತಿ ಸಾಕಷ್ಟು ಹಲವಾರು ಕಡೆ ಈ ಒಂದು ಸ್ಕ್ಯಾಮ್ಗಳು ನಡೀತಾ ಇದೆ. ನಿಮಗೂ ಸಹ ಈ ರೀತಿ ಏನಾದರೂ ಸ್ಕ್ಯಾಮ್ ಆಗಿದ್ರೆ ಅಥವಾ ನೀವು ಯಾವ್ದಾರ ಅಮೌಂಟ್ ಅನ್ನ ಕಳೆದುಕೊಂಡಿದ್ರೆ ನೀವು ಎಲ್ಲಿ ಸಂಪರ್ಕಿಸಬೇಕು, ಏನ್ ಮಾಡಬೇಕು ನೀವು ಅನ್ನೋ ಪ್ರತಿಯೊಂದು ಇನ್ಫಾರ್ಮೇಶನ್ ಅನ್ನು ಸಹ ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಾನೆ ಪೂರ್ತಿ ನೋಡಿ ಅಂತಾನೆ ಹೇಳ್ತೀನಿ ಗೈಸ್. ಗೈಸ್, ಮೊದಲನೇದಾಗಿ ಈ ಒಂದು ಘಟನೆಯನ್ನ ಗಮನಿಸೋದಾದ್ರೆ, ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ನಮ್ಮ ಕರ್ನಾಟಕದ ಮಂಡ್ಯ ಜಿಲ್ಲೆಯಲ್ಲಿ ಒಬ್ಬ ಬ್ಯಾಂಕ್ ಆಫ್ ಬರೋಡಾದ ಮ್ಯಾನೇಜರು ಈ ಒಂದು cyber scam ಗೆ ಬಲಿಯಾಗಿರ್ತಕ್ಕಂಥದ್ದು ಗೈಸ್. ಈ ಘಟನೆ ನಡೆದಿರ್ತಕ್ಕಂಥದ್ದು ಒಂಬತ್ತು ತಿಂಗಳ ಹಿಂದೆ ಈ ಒಂದು ಘಟನೆ ನಡೆದಿದೆ. ಬಟ್ ಒಂಬತ್ತು ತಿಂಗಳ ನಂತರ ಪೊಲೀಸರು ಈ ಒಂದು ಸ್ಕ್ಯಾಮರ್ಸ್ ಅನ್ನ ಹಿಡಿಯುವಲ್ಲಿ ಅಥವಾ ಈ ಒಂದು ಪ್ರಕರಣವನ್ನ ಭೇದಿಸುವಲ್ಲಿ ಯಶಸ್ವಿಯನ್ನ ಕಂಡಿದ್ದಾರೆ ಅಂತಾನೆ ಹೇಳ್ಬೋದು. ಮೊದಲನೇದಾಗಿ ಘಟನೆಯನ್ನ ಗಮನಿಸ್ತಾ ಹೋಗೋಣ ಗೈಸ್. ಮೊದಲನೇದಾಗಿ ಮಂಡ್ಯ ಜಿಲ್ಲೆಯ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಭವ್ಯ ಎಂಬ ಮ್ಯಾನೇಜರು ಕೆಲಸವನ್ನ ಮಾಡ್ತಾ ಇರ್ತಾರೆ. ಈ ಮ್ಯಾನೇಜರ್ಗೆ ಸಿ ಬಿ ಐ ಆಫೀಸರ್ಗಳ ರೀತಿ ಕರೆ ಮಾಡಿ, ಸ್ಕ್ಯಾಮರ್ಸ್ಗಳೇ ಕರೆ ಮಾಡಿರ್ತಾರೆ. ಬಟ್ ಸಿ ಬಿ ಐನ ಹೆಸರು ಹೇಳ್ಕೊಂಡು, ನಾವು ಸಿ ಬಿ ಐ ಆಫೀಸರ್ ಅಂತ ಹೆಸರು ಹೇಳ್ಕೊಂಡು ಈ ಸ್ಕ್ಯಾಮರ್ಸ್ಗಳು ಈ ಮ್ಯಾನೇಜರ್ಗೆ ಕರೆ ಮಾಡಿ ಮ್ಯಾನೇಜರ್ನ ಖಾತೆಯಲ್ಲಿರ್ತಕ್ಕಂಥ ಹಣವನ್ನ ಈ ಸ್ಕ್ಯಾಮರ್ಸ್ಗಳ ಖಾತೆಗೆ ವರ್ಗಾವಣೆ ಮಾಡ್ಕೊಳ್ತಾರೆ. ವರ್ಗಾವಣೆ ಮಾಡಿಕೊಂಡು ವಿಡಿಯೋ ಕಾಲ್ ಮುಖಾಂತರ ಆ ಒಂದು ಮ್ಯಾನೇಜರ್ಗೆ, ನೀವು ಎಲ್ಲೂ ಸಹ ಹೋಗೋಂಗಿಲ್ಲ, ಈ ಹಣ ನಿಮ್ಮ ಖಾತೆಗೆ ವಾಪಸ್ ಬರುವ ತನಕ ನೀವು ಎಲ್ಲೂ ಹೋಗೋಗಿಲ್ಲ, ಮನೆ ಬಿಟ್ಟು ಎಲ್ಲೂ ಕದಲೋ ಆಗಿಲ್ಲ ಅಂತೇಳಿ ಒಂದು ಸೂಚನೆಯನ್ನು ಸಹ ಕೊಟ್ಟಿರ್ತಾರೆ. ಬಳಿಕ ಆ ಸ್ಕ್ಯಾಮರ್ಸ್ಗಳ ಖಾತೆಯಿಂದ ಇಪ್ಪತ್ತೊಂಬತ್ತು ಖಾತೆಗಳಿಗೆ ಹಣ ವರ್ಗಾವಣೆಯಾಗಿದೆ. ಈ ಸ್ಕ್ಯಾಮರ್ಸ್ಗಳ ಕೈಗೆ ಸಿಕ್ಕಂತ ಮ್ಯಾನೇಜರು ಬರೋಬ್ಬರಿ ಐವತ್ತು ಲಕ್ಷ ರೂಪಾಯಿಯನ್ನ ವರ್ಗಾವಣೆ ಮಾಡಿದ್ದಾರೆ. ನಂತರ ಮ್ಯಾನೇಜರ್ ನೋಡ್ತಾರೆ, ಅಮೌಂಟ್ ಅನ್ನ ಹಾಕ್ತೀನಿ ಅಂತ ಏನ್ ಹೇಳಿರ್ತಾರೆ ಸ್ಕ್ಯಾಮರ್ಸು, ಯಾವುದೇ ರೀತಿಯ ಅಮೌಂಟ್ ಅನ್ನು ಸಹ ಅವ್ರು ಹಾಕೋದಿಲ್ಲ. ಮ್ಯಾನೇಜರ್ಗೆ ಡೌಟ್ ಬಂದು ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಪೊಲೀಸ್ನವರು ಏನ್ ಇಪ್ಪತ್ತೊಂಬತ್ತು ಖಾತೆಗಳಿಗೆ ಹಣ ವರ್ಗಾವಣೆಯಾಗಿತ್ತೋ ಆ ಇಪ್ಪತ್ತೊಂಬತ್ತು ಖಾತೆಗಳ ಒಂದು ವಿವರವನ್ನ ಹುಡುಕ್ತಾ ಹೋಗ್ತಾರೆ. ಪೊಲೀಸ್ನವರು ಹುಡ್ಕೋದಿಕ್ಕೆ ಸ್ಟಾರ್ಟ್ ಮಾಡಿದಾಗ ರಾಜಸ್ಥಾನದಲ್ಲಿ ಮೂವರು ಸ್ಕ್ಯಾಮರ್ಸ್ಗಳು ಸಿಕ್ಕಿ ಬೀಳ್ತಾರೆ. ಗೋಪಾಲ್ ಬಿಷ್ಣೋಯ್, ಮಹಿಪಾಲ್ ಬಿಷ್ಣೋಯ್, ಜಿತೇಂದ್ರ ಸಿಂಗ್ ಅಂತೇಳಿ ಮೂವರು ಸ್ಕ್ಯಾಮರ್ಸ್ಗಳು ಸಹ ಪೊಲೀಸ್ನವರ ಕೈಗೆ ಸಿಕ್ಕಿ ಬೀಳ್ತಾರೆ. ನಕಲಿ ಬ್ಯಾಂಕ್ ಖಾತೆಯನ್ನ ಸೃಷ್ಟಿಸಿ ಈ ಮೂವರು ಸಹ ಸ್ಕ್ಯಾಮ್ ಅನ್ನ ಮಾಡ್ತಾ ಇರ್ತಾರೆ. ಒಂಬತ್ತು ತಿಂಗಳ ಬಳಿಕ ಪೊಲೀಸ್ನವರ ಕೈಗೆ ಸಿಕ್ಕಿ ಬೀಳ್ತಾರೆ ಈ ಮೂವರು ಸ್ಕ್ಯಾಮರ್ಸ್ಗಳು ಸಹ. ಮೂವರನ್ನು ಸಹ ಈಗ ಪೊಲೀಸ್ನವರು ಅರೆಸ್ಟ್ ಅನ್ನ ಮಾಡಿದ್ದಾರೆ. ಒಂದು ಮೊದಲನೇದಾಗಿ ಈ ರೀತಿ ಯಾವುದೇ ಆಫೀಸರ್ ಅಂತೇಳಿ ಅಥವಾ ಬ್ಯಾಂಕಿಂದ ಅಂತೇಳಿ, ಯಾವುದೇ ಪೊಲೀಸ್ ಸ್ಟೇಷನ್ ಇಂದ ಅಂತೇಳಿ ಯಾರಿಗೆ ಸಹ ಕರೆ ಬಂದರೂ ಸಹ ಯಾವುದೇ ಕಾರಣಕ್ಕೂ ಅದನ್ನ ನಂಬೋದಿಕ್ಕೆ ಹೋಗಬೇಡಿ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಹಲವು ಕರೆಗಳು ಬರ್ತಾ ಇರೋದು ಈ ಸ್ಕ್ಯಾಮರ್ಸ್ಗಳಿಂದಾನೇ. ಆದ್ದರಿಂದ ಯಾವುದೇ ಪೊಲೀಸ್ ಸ್ಟೇಷನಿಂದ ಕರೆ ಬಂದಿದೆ ಅಥವಾ ಬ್ಯಾಂಕಿಂದ ಕರೆ ಬಂದಿದೆ ಅಂದರೆ ನೀವು ಡೈರೆಕ್ಟಾಗಿ ಬ್ಯಾಂಕ್ಗೆ ಹೋಗಿ ಅಲ್ಲಿ ಕೇಳಿ, ಅಥವಾ ಪೊಲೀಸ್ ಸ್ಟೇಷನಿಂದ ಕರೆ ಬಂದಿದೆ ಅಂತ ಏನಾರು ಸ್ಕ್ಯಾಮರ್ಸ್ಗಳು ಕರೆ ಮಾಡಿದ್ರೆ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರನ್ನು ಕೊಡಿ. ಯಾವುದೇ ಕಾರಣಕ್ಕೂ ಈ ಒಂದು ಸ್ಕ್ಯಾಮ್ ಅನ್ನೋ ಬಲೆಗೆ ಬೀಳೋದಿಕ್ಕೆ ಹೋಗ್ಬೇಡಿ. ಅದೇ ರೀತಿ ನೀವೇನಾದ್ರೂ ಸಹ ಈ ಒಂದು ಸ್ಕ್ಯಾಮ್ಗಳಿಗೆ ಬಲಿಯಾಗಿದ್ರೆ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಅನ್ನ ಕೊಡಿ. ಯಾವುದೇ ಕಾರಣಕ್ಕೂ ಸಹ ಸುಮ್ಮನಿರೋದಕ್ಕೆ ಹೋಗ್ಬಿಡಿ. ಮತ್ತೆ ಇನ್ನೊಂದು ರೂಟ್ ಏನಪ್ಪಾ ಅಂದ್ರೆ, ನೀವು ಏನ್ ಹಣವನ್ನ ಕಳೆದುಕೊಂಡಿರ್ತೀರಾ, ಹಣ ಕಳ್ಕೊಂಡ ಒಂದು ಗಂಟೆಯೊಳಗೆ ಇಲ್ಲಿ ಸ್ಕ್ರೀನ್ ಮೇಲ್ಗಡೆ ಡಿಸ್ಪ್ಲೇ ಆಗ್ತಾ ಇದೆ ನೋಡ್ತಾ ಇರ್ಬೋದು, ಈ ನಂಬರ್ಗೆ ಕರೆಯನ್ನ ಮಾಡಿ ಒನ್ ನೈನ್ ತ್ರೀ ಜೀರೋ. ಸ್ಕ್ಯಾಮರ್ಸ್ ಗಳಿಂದ ಅಮೌಂಟ್ ಅನ್ನ ಕಳ್ಕೊಂಡ ತಕ್ಷಣ ಈ ಒಂದು ನಂಬರ್ಗೆ ಕರೆಯನ್ನ ಮಾಡಿ, ನಿಮ್ಮ ಅಮೌಂಟು ಸಿಗುವ ಚಾನ್ಸಸ್ ತುಂಬಾ ಇರುತ್ತೆ ಅಂತಾನೆ ಹೇಳ್ಬೋದು. ಅದೇ ರೀತಿ ನೀವು ದೊಡ್ಡ ಮಟ್ಟದಲ್ಲಿ ಅಮೌಂಟ್ ಅನ್ನ ಕಳ್ಕೊಂಡಿಲ್ಲ ಅಂದ್ರೆ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಅನ್ನ ಕೊಡಿ. ಈ ರೀತಿ ಪ್ರತಿನಿತ್ಯ ಸ್ಕ್ಯಾಮ್ಗಳು ತುಂಬಾ ನಡೀತಾ ಇರುತ್ತೆ, ಬಟ್ ಬೆಳಕಿಗೆ ಬರುವಂತದ್ದು ತುಂಬಾ ಕಡಿಮೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತುಂಬಾ ಜನ ಎದುರುತ್ತಾರೆ, ಭಯವನ್ನ ಪಡ್ತಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಎದುರೋದಿಕ್ಕೆ ಹೋಗ್ಬೇಡಿ, ಭಯವನ್ನ ಪಡೋದಿಕ್ಕೆ ಹೋಗ್ಬೇಡಿ. ನೀವು ಯಾವಾಗ ಎದುರುತ್ತೀರಾ ಅವಾಗ ಸ್ಕ್ಯಾಮರ್ಸ್ಗಳಿಗೆ ಅದು ಅಡ್ವಾಂಟೇಜ್ ಆಗುತ್ತೆ. ಆದ್ರಿಂದ ಯಾವುದೇ ಕಾರಣಕ್ಕೂ ಎದುರೋದಿಕ್ಕೆ ಹೋಗ್ಬೇಡಿ. ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಅನ್ನ ಕೊಡಿ. ಅದೇ ರೀತಿ ಈ cyber crime ನಂಬರ್ಗೆ ನೀವು ಕರೆಯನ್ನ ಮಾಡಿ, ನಿಮ್ಮ ಅಮೌಂಟ್ ವಾಪಸ್ ಬರುವ ಸಾಧ್ಯತೆ ಇರುತ್ತೆ. ಇದೇ ರೀತಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ವಿಡಿಯೋಗಳಿಗಾಗಿ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋನ ಹಾಕಿದ್ರು ನೋಟಿಫಿಕೇಶನ್ ಮುಖಾಂತರ ನಿಮಗೆ ಬರ್ತಾ ಹೋಗುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching guys.